ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಚಾರ ನರಸಾಪುರ ಗ್ರಾಮದಲ್ಲಿ ವಿಷ ಸೇವಿಸಿ ತಂದೆ ಮತ್ತು ಮಗ ಇಬ್ಬರು ಸಾವನ್ನಪ್ಪಿರುವ ಘಟನೆ ನರಸಾಪುರ ಗ್ರಾಮದಲ್ಲಿ ಜರುಗಿದೆ. ಸರ್ವೇ ನಂಬರ್ 69 ರಲ್ಲಿ ವೈಯಕ್ತಿಕ ಕಲಹದಿಂದ ಕಳೆದ 19 ರಂದು ವಿಷ ಸೇವಿಸಿ ವೀರಪ್ಪ ತಂದೆ ಹನುಮಂತಪ್ಪ ಹಿರೇಕುರುಬರ ಸಾಕಿನ್ ಆಚಾರ ನರಸಾಪುರ ಅವರು ನಿಧಾನಗಂಡ ಹಿನ್ನೆಲೆಯಲ್ಲಿ ಅವರ ನಿವಾಸಕ್ಕೆ ತಹಸೀಲ್ದಾರ್ you Nagaraju ಹಾಗೂ ಅಧಿಕಾರಿ ವರ್ಗದವರು ಭೇಟಿ ನೀಡಿ ಕುಟುಂಬದ ವರ್ಗದವರಿಗೆ ಸಾಂತ್ವನ ವ್ಯಕ್ತಪಡಿಸಿದರು. ಕೊಪ್ಪಳ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವೀರಪ್ಪ ತಂದೆ ಹನುಮಂತಪ್ಪ ಚಿಕಿತ್ಸೆ ಫಲಕಾರಿಯಾಗದೆ ನಿಧಾನಗೊಂಡಿದ್ದು ಹಾಗೂ ಸದರಿ ಮೃತ ವ್ಯಕ್ತಿಯ ಮಗನಾದ ಯಲ್ಲಪ್ಪ ತಂದೆ ವೀರಪ್ಪ ಅದೇ ಸಂದರ್ಭದಲ್ಲಿ ವಿಷ ಸೇವಿಸಿದ್ದು ಜಿಲ್ಲಾ ಆಸ್ಪತ್ರೆ ಕೊಪ್ಪಳದಲ್ಲಿ ಇವರು ಕೂಡ ಮಂಗಳವಾರರಂದು ಮಧ್ಯಾಹ್ನ 2 ಗಂಟೆಗೆ ಮೃತಪಟ್ಟಿರುತ್ತಾರೆ. ಈ ಕುರಿತು ರೈತ ಮುಖಂಡರಾದ ಶ್ರೀ ತಿಪ್ಪೇರುದ್ರಸ್ವಾಮಿ ಅವರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ.
ಆಚಾರ ನರಸಾಪುರ ಗ್ರಾಮದಲ್ಲಿ ನಮ್ಮ ರೈತ ಸಹೋದರನಾಗಿರುವಂಥ ವೀರಪ್ಪ ಕುರುಬರ್ ಎನ್ನುವಂಥ ವ್ಯಕ್ತಿ ಹನುಮಂತಪ್ಪ, ಮಲ್ಲಯ್ಯ, ವೀರಣ್ಣ ಅನ್ನೋರ ಹತ್ರ ಸುಮಾರು 30 ವರ್ಷಗಳ ಹಿಂದೆ ಏನೋ ಸ್ವಲ್ಪ ಸಾಲ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಅದು ಸಿವಿಲ್ ಕೋರ್ಟ್ನಲ್ಲಿ ಕೇಸು ಬಾಕಿ ಇದೆ. ಈಗಿರುವಾಗ್ಯೂ ಕೂಡ ಏನು ಹನುಮಂತಪ್ಪ, ಮಲ್ಲಯ್ಯ ಮತ್ತು ಈರಣ್ಣನ ಕಡೆಯವರು ಕೆಲವ ಅನ್ಯ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ಗದ್ದೆಯಲ್ಲಿ ಪೊಸಿಷನ್ ಇಲ್ಲದಿದ್ದರು, ಸ್ವಾಧೀನ ಅವರೇ ಇದ್ದರೂ ಕೂಡ, ಯಾವುದೇ ಪೊಸಿಷನ್ ಇಲ್ಲದಿದ್ದರೂ ಕೂಡ ಸಾಲದ ಕಿರುಕುಳಕ್ಕೆ ದೌರ್ಜನ್ಯವಾಗಿ ಭತ್ತವನ್ನು ಕೊಯ್ಯಕ್ಕೆ ಬಂದಲ್ಲಿ ಭತ್ತವನ್ನು ಕೊಯ್ಬಾಡ್ರಿ, ನಾವು ರಾಜಿ ಮಾಡಿಕೊಳ್ತೇವೆ ಅಂತಕ್ಕಂಥ ಹೊರಗಿನಿಂದ ಬಂದಿರತಕ್ಕ ವ್ಯಕ್ತಿಗಳಿಗೂ ಮತ್ತು ಅವರಿಗೆ ಕೈಕಾಲು ಹಿಡಿದು ಇರೋದು 4 ಎಕರೆ ನಮ್ಮ ಜೀವನಕ್ಕೆ ಸಾಲೋದಲ್ಲ, ಅದ್ರ ಬೇರೆ ಹೊರಗಡೆ 30-40 ಲಕ್ಷ ನಮ್ಮದು ಸಾಲ ಇದೆ, ಇಡೀ ಕುಟುಂಬವೇ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇದೆ, ನಿಮ್ಮನ್ನು ಕೈ ಬಿಡದು ಬೆಳ್ತೀವಂತ ಬೇಡಿಕೊಂಡ್ರು ಕೂಡ ಲೇ ನೀನೇನು ವಿಷ ಕುಡ್ತೀವಿ, ನಾವೇ ನಿನಗೆ ಕುಡಿಸ್ತೀವಿ ಅಂತೇಳಿ ದೌರ್ಜನ್ಯವಾಗಿ ವಿಷಪ್ರಾಶನ ಮಾಡಿಸಿ ಇವತ್ತು ತಂದೆ ಮಕ್ಕಳು, ಇವತ್ತು ಅವರ ಮಗ ಕೂಡ ಸಾವು ಬದುಕಿನ ಅಂಚಿನಲ್ಲಿ ಹೋರಾಡ್ತಾ ಇದ್ದಾನೆ ಆಸ್ಪತ್ರೆಯಲ್ಲಿ. ತಂದೆ ಸುಮಾರು 4-5 ಒಂದು ವಾರಗಳ ನಂತರ ಕೋಮಾ ಸ್ಥಿತಿಯಲ್ಲಿದ್ದಂಥ ರೈತ ಇವತ್ತು ನಮ್ಮಿಂದ ದೂರವಾಗಿದ್ದಾರೆ ವಿಷಪ್ರಾಶನದಿಂದ. ಇವತ್ತು ರೈತ ಎಷ್ಟು ಸಾಲದ ಬಾಧೆಯಿಂದ ಸಾಯ್ತಕ್ಕಂಥ ಪ್ರಕರಣಗಳು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿವೆ.
ಅಲ್ಲ ಸರ್, ಈಗ ಇದಕ್ಕೆ ಯಾರು ಕಾರಣ ಅಂತೀರಿ, ಏನಾಗ್ಬೇಕಂತೀರ ಸರ್?
ಈ ಬಂಡವಾಳಶಾಹಿಗಳು ತಮ್ಮ ಸಾಲದಕ್ಕೋಸ್ಕರ ಏನೋ ಒಂದು 30-40 ಸಾವಿರ ರೂಪಾಯಿ ಸಾಲಕ್ಕೆ ಸುಮಾರು 40 ಲಕ್ಷ ಒಂದು ಎಕರೆ ಬಾಳ್ತಕ್ಕಂಥ ಜಮೀನನ್ನು ಸಿಗ್ತದಲ್ಲ ನಮಗೆ ಪುಕ್ಷಟ್ಟೆಯಾಗಿ 40 ಲಕ್ಷ ಬಾಳ್ತಕ್ಕಂಥ ಸುಮಾರು 1.5 ಕೋಟಿ ರೂಪಾಯಿ ಆಸ್ತಿ ನಮ್ಮನ್ನು ಮಾಡಿಕೊಳ್ಬೇಕಂತಕ್ಕಂಥ ದುರಾಸೆಯಿಂದ ಇವತ್ತು ದೌರ್ಜನ್ಯವಾಗಿ ರೈತನ ಹೊಲಕ್ಕೆ ನುಗ್ಗಿ ಅವರ ಸಾವಿಗೆ ಕಾರಣರಾದವ್ರನ್ನ ಏನು ಹನುಮಂತಪ್ಪ ಆ್ಯಂಡ್ ಅದರ್ಸ್ ಕುಟುಂಬದವರು ಮತ್ತು ಅವರಿಂದ ಹಿಂಬಾಲಕರು ಕೆಲವರು ಯಾರೋ ಸಂಘಟನೆಗಳಲ್ಲಿ ಬಂದಿದ್ದರು ಅಂತ ನಾನು ಕೇಳಿದೆ. ಆ ಕಾರಣ ಅವ್ರನ್ನೆಲ್ಲರನ್ನ ತಕ್ಷಣವಾಗಿ ಬಂಧಿಸಬೇಕು, ಆ ಕುಟುಂಬದವರಿಗೆ ರಕ್ಷಣೆ ಕೊಡಬೇಕು, ಸರ್ಕಾರಿ ಮತ್ತು ಖಾಸಗಿ ಸಾಲಗಳನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು. ಸರ್ಕಾರ ಕೂಡ ಸಂಪೂರ್ಣವಾಗಿ ಇದರಲ್ಲಿ ವಿಫಲವಾಗಿದೆ. ನಾನು ಸರ್ಕಾರಕ್ಕೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ, ಸಾಲದ ಬಾಧೆಯಿಂದ ಸಾಯ್ತಕ್ಕಂಥ ಎಷ್ಟೋ ಕುಟುಂಬಗಳಲ್ಲಿ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇದೊಂದು ಪ್ರತ್ಯಕ್ಷ ನಿದರ್ಶನ ಆಗಿದೆ. ಆ ಕಾರಣ ಎಲ್ಲ ಸಾಲವನ್ನು ಮನ್ನಾ, ಖಾಸಗಿ ಸಾಲವನ್ನು ಕೂಡ ಮನ್ನಾ ಮಾಡಬೇಕು ಮತ್ತು ಸರ್ಕಾರಿ ಸಾಲವನ್ನು ಮನ್ನಾ ಮಾಡಬೇಕು, ಸತ್ತಿರ್ತಕ್ಕಂಥ ಕುಟುಂಬಕ್ಕೆ ಪರಿಹಾರವನ್ನು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಒಂದು ವೇಳೆ ತಕ್ಷಣ ಇನ್ನೂ ಒಂದು ದಿನಗಳಲ್ಲಿ ಬಂಧನ ಮಾಡದಿದ್ದರೆ ನಾವು ಇವತ್ತು ತೀರ್ಮಾನ ಮಾಡಿದ್ದೀವಿ, ಆ ಒಂದು ರೈತನ ಶವವನ್ನು SP office ಮುಂದ್ಗಡೆ ಆಗಲಿ ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಮುಂದ್ಗಡೆ ಆಗಲಿ ಅಥವಾ ಯಾರು ಸಾವಿಗೆ ಕಾರಣರಾಗ್ಯಾರೋ ಅವ್ರ ಮನೆ ಮುಂದೆ ಆ ಶವವನ್ನು ಇಟ್ಟು ಪ್ರತಿಭಟನೆ ಮಾಡಬೇಕಂತ ಒಂದು ತೀರ್ಮಾನದ ಮೇಲೆ ಬಂದಿದ್ದೀವಿ. ಈಗೇನೋ SP ಅವರ ಮಾತು ಕೊಟ್ಟಿದ್ದಾರೆ ಅಂತೆ ಬಂಧಿಸುವಂತ, ತಕ್ಷಣ ಇವತ್ತು ರಾತ್ರಿಯೊಳಗೆ ಅವರನ್ನು ಬಂಧನ ಮಾಡದಿದ್ದರೆ ಅತ್ಯಂತ ಘೋರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.